ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಮೆಹಂದಿ ಕ್ಲಾಸ್ನ ಮುಂದುವರಿದ ಭಾಗ mehandi class 13 ಹೇಳಿಕೊಡ್ತಾ ಇದ್ದೇನೆ. ಇದರ ಹಿಂದಿನ ತರಗತಿಗಳನ್ನು ನೀವು ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ಬೋದು. ಇದರಲ್ಲಿ ನಾನಿವತ್ತು ಹ್ಯಾಂಗಿಂಗ್ಸ್ ಆರ್ ಜುಮ್ಕಾಸ್ ಬಗ್ಗೆ ಹೇಳಿಕೊಡ್ತಾ ಇದ್ದೇನೆ. ಭಾಗ 13. ಬನ್ನಿ ವಿಡಿಯೋ ಶುರು ಮಾಡೋಣ. ಇದು jhumka shapes, different types of jhumka shapes ಹೇಳ್ಕೊಡ್ತೇನೆ. ಮತ್ತು ಸ್ಮಾಲ್ ಹಮ್ಸ್ ಕೊಡ್ತಿದ್ದೇನೆ. ಇಲ್ಲಿ ಫಿಲ್ಲಿಂಗ್ ವರ್ಕ್ ಮಾಡಿದ್ದೇನೆ. ಫಿಲ್ಲಿಂಗ್ ಕೂಡ ಮಾಡ್ಬೋದು, ಅಥವಾ ಸ್ಮಾಲ್ ಸಿಂಪಲ್ ಲೈನ್ಸ್ ವರ್ಕ್ಸ್ ಅಥವಾ ಗ್ರಿಡ್ಸ್ ಏನಾದರೂ ಕೊಡ್ಬೋದು. ಇದು ಯು ಶೇಪಲ್ಲಿ ಸಿಂಪಲ್ಲಾಗಿ ಬಿಡಿಸುವಂಥದ್ದು. ಲೈನ್ಸ್ ಕೊಟ್ಟು ಹಮ್ಸ್ ಮತ್ತು ಡಾಟ್ಸ್ ಕೊಟ್ಟಿದ್ದೇನೆ. ಇಲ್ಲಿ ನೀವು ಬೇರೆ ಬೇರೆ ಹ್ಯಾಂಗಿಂಗ್ಸ್ ಬೇರೆ ಬೇರೆ ಸ್ಟೈಲಲ್ಲಿ ಕೊಡ್ಬೋದು. ನಾನು ಒಂದಷ್ಟು ಡಿಸೈನ್ಸ್ ಇಲ್ಲಿ ತೋರಿಸ್ತೇನೆ ನಿಮಗೆ. ಇಲ್ಲಿ ಕೂಡ ಅಷ್ಟೇ ಗ್ರಿಡ್ಸ್ ಕೊಡ್ಬೋದು ಅಥವಾ ವರ್ಕ್ ಏನಾದರೂ ಕೊಡ್ಬೋದು. ಫಸ್ಟ್ ಈ ಶೇಪ್ಸನ್ನು ಕಲ್ತ್ಕೊಳ್ಳೋಣ. ಡೈಮಂಡ್ ಶೇಪಲ್ಲಿ ಸ್ಮಾಲ್ ಲೀಫ್ ಕೊಟ್ಟು ಸ್ಮಾಲ್ ಸ್ಮಾಲ್ ಡಾಟ್ಸ್ ಕೊಟ್ಟಿದ್ದೇನೆ ಮತ್ತು ಮಿಡಲ್ ಫಿಲ್ ಮಾಡ್ತಾ ಇದ್ದೇನೆ. ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಸ್ಮಾಲ್ ಸ್ಪೈರಲ್ ಟೈಪು, ಇಲ್ಲಿ ಕೂಡ ಅಷ್ಟೇ ಮಿಡಲ್ ಫಿಲ್ ಮಾಡಿದ್ದೇನೆ. ಹಂಪ್ಸ್, ಸ್ಮಾಲ್ ಡಾಟ್ಸ್, ರಂಗೋಲಿ ಚುಕ್ಕೆ ಥರ ಇಟ್ಟಿದ್ದೇನೆ ಅಷ್ಟೇ. ಇಲ್ಲಿ hanging, small humps, small leaves ಕೊಟ್ಟಿದ್ದೇನೆ. ಡಾಟ್ಸ್, ಡಾಟ್ಸ್, ಹಮ್ಸ್, ಲೈನ್ಸ್ ಇದೆಲ್ಲ ಕ್ಲಾಸಸ್ ನಾನು ಆಲ್ರೆಡಿ ಚಾನಲ್ಗೆ ಹೋಗಿ ನೋಡ್ಬೋದು, ಅಪ್ಲೋಡ್ ಮಾಡಿದ್ದೇನೆ. ಇಲ್ಲಿ ನಾನು ಹಾಗೆ ಒಂದು ಸ್ಪೆಲ್ಲಿಂಗ್ ಕೊಟ್ಟಿದ್ದೇನೆ. ನಿಮಗೆ ಇಷ್ಟ ಆಗಿರೋ ಸ್ಪೆಲ್ಲಿಂಗ್ ನೀವು ಕೊಡ್ಬೋದು. ಅಥವಾ ಬ್ರೈಡಲ್ಗೆ ಅದೇ ಬ್ರೈಡಲ್ ಮತ್ತು ಗ್ರೂಮ್ದು ಸ್ಪೆಲ್ಲಿಂಗ್ ಕೂಡ ಕೊಡ್ಬೋದು.
ನಿಮಗೆ ಇಷ್ಟ ಆಗಿರೋರ ಸ್ಪೆಲ್ಲಿಂಗ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಇದನ್ನು ಫಿಲ್ಲಿಂಗ್ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಕೆಲವರು ಹೇಳಿದರೆ ವಿಡಿಯೋ ಸ್ಪೀಡಾಗಿ ಮಾಡ್ತೀರಾ, ನಮಗೆ ಅದು ಬಿಡಿಸೋಷ್ಟೊತ್ತಿಗೆ ಹೋಗಿರುತ್ತೆ ಅಂತ. ಅಂಥವರಿಗೆ ನಾನೊಂದು ಸೊಲ್ಯೂಷನ್ ಏನು ಕೊಡೋದು ಹೇಳಿದರೆ, ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಬೋದು, ಅಥವಾ ವಿಡಿಯೋನ ಸ್ಲೋ ಮೋಷನಲ್ಲಿಟ್ಟು 0.5x R 0.25xಲ್ಲಿಟ್ಟು ನೋಡ್ಬೋದು. ಇದು ಹಾರ್ಟ್ ಶೇಪಲ್ಲಿ ಮಿಡಲಲ್ಲಿ ಸ್ಪೆಲ್ಲಿಂಗ್ ಕೂಡ ಕೊಡ್ಬೋದು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೊಂದು ಇಂಟ್ರೆಸ್ಟ್ ಬರುತ್ತೆ, ಮಾಡಬೇಕು ಅಂತ ಅನ್ನಿಸುತ್ತೆ. ಇದು ಹಾರ್ಟ್ ಶೇಪ್, ಇದನ್ನು ಎಂಗೇಜ್ಮೆಂಟ್ ಡಿಸೈನ್ಸ್ಗೆ ಅಥವಾ ಬ್ರೈಡಲ್ ಡಿಸೈನ್ಸ್ಗೆಲ್ಲ ಆ್ಯಡ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಇದು ಸಿಂಪಲ್ ಸ್ಪೈರಲ್ ಕೊಟ್ಟು ಹಂಪ್ಸ್ ಮತ್ತು ಡಾಟ್ಸ್ ಈಸಿ ಇದೆ. ಒಂದೊಂದನ್ನು ಒಂದು ಐದು ಐದು ಸಲ ಆದರೂ ಪ್ರಾಕ್ಟೀಸ್ ಮಾಡಿ, ಫಿನಿಶಿಂಗ್ ಚೆನ್ನಾಗಿ ಬರ್ತದೆ. ಮತ್ತು ಸ್ಲೋ ಆಗಿ ಮಾಡಿ. ಮಿಡಲಲ್ಲಿ ಸ್ಮಾಲ್ ಲೋಟಸ್ ಕೊಟ್ಟಿದ್ದೇನೆ. ಲೋಟಸ್ ನಾನು ಡಿಫ್ರೆಂಟ್ ಟೈಪ್ಸ್ ಆಫ್ ಲೋಟಸ್ ನಾನು ಆಲ್ರೆಡಿ ಕ್ಲಾಸ್ ಅಪ್ಲೋಡ್ ಮಾಡಿದ್ದೇನೆ, ನನ್ನ ಚಾನಲ್ಗೆ ಹೋಗಿ ನೋಡ್ಬೋದು. ಇಲ್ಲಿ ಸ್ಮಾಲ್ ಲೋಟಸ್ ಕೊಟ್ಟಿದ್ದೇನೆ. ಟಿಪ್ಪನ್ನು ಸ್ವಲ್ಪ ಡ್ರ್ಯಾಗ್ ಮಾಡಿದರೆ ಆಯಿತು. Small triangle shape just dot ಕೊಟ್ಟು ಡ್ರ್ಯಾಗ್ ಮಾಡ್ತಿದ್ದೇನೆ ಅಷ್ಟೇ. ಹ್ಯಾಂಗಿಂಗಲ್ಲಿ ಡಾಟ್ ಕೊಟ್ಟಿದ್ದೇನೆ. ಇಲ್ಲಿ ಸರ್ಕಲ್ ಕೊಟ್ಟು ಸ್ಮಾಲ್ ಹಂಪ್ಸ್, ಇಲ್ಲಿ ಕೂಡ ಅಷ್ಟೇ ಸರ್ಕಲ್ ಕೊಟ್ಟು ಹಂಪ್ಸ್ ಕೊಟ್ಟಿದ್ದೇನೆ. ನಂತರ ಔಟ್ಲೈನ್ ಒಂದು ಸರ್ಕಲ್ ಕೊಟ್ಟು ಈ ಥರ ಎಲ್ಲದಕ್ಕೂ ಮೂರಕ್ಕೂ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಿಗಾದರೂ ಹೆಲ್ಪ್ ಆಗುತ್ತಂದರೆ, ಯಾರಿಗಾದರೂ ಕ್ಲಾಸಸ್ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ದವರಿಗೆ ಶೇರ್ ಮಾಡಿ. ಹ್ಯಾಂಗಿಂಗ್ ಕೂಡ ಅಷ್ಟೇ, ಇದನ್ನು ಇದೇ ಕೊಡಬೇಕಂತಲೇ ಬೇರೆ ಬೇರೆ ಡಿಸೈನ್ಸ್ ಕೊಡ್ಬೋದು. ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕ ಹಾಗೆ ನಿಮ್ಮ ಬೇರೆ ಬೇರೆ ಡಿಸೈನ್ಸ್ ಕೂಡ ಮಾಡ್ಬೋದು. ಸ್ವಲ್ಪ ಆಲ್ಟರ್ ಮಾಡಿ ಚೇಂಜಸ್ ಕೂಡ ಮಾಡ್ಬೋದು.
Small jhumka shape dot ಕೊಟ್ಟು ಆರ್ಚ್ ಕೊಡ್ತಾ ಇದ್ದೇನೆ. ಮತ್ತು ಹಂಪ್ಸ್, ಸ್ವಲ್ಪ ದೊಡ್ಡ ಹಂಪ್ಸ್ ಲೈನ್ ಕೊಟ್ಟು ಫಿಲ್ಲಿಂಗ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಯಾರಿಗಾದರೂ ಮೆಹಂದಿ ಕೋನ್ ಬೇಕು ಅಂತ ಹೇಳಿದರೆ WhatsApp ನಂಬರ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. WhatsApp ಮಾಡಿ ಆರ್ಡ್ರ್ ಕನ್ಫರ್ಮ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಮಾಡಿರೋದಿಲ್ಲ, pure organic cones. Small humps, dots. Leaves ಕೊಟ್ಟು ಡಾಟ್ಸ್ ಕೊಟ್ಟಿದ್ದೇನೆ. ಮತ್ತು ಸ್ವಲ್ಪ ತಿಕ್ಕಾಗಿ ಔಟ್ಲೈನ್ ಕೊಡ್ತಾ ಇದ್ದೇನೆ. ಆರ್ಚ್ ಕೊಟ್ಟು ಜುಮ್ಕ ಟೈಪ್ ಸ್ಮಾಲ್ ಲೈನ್ಸ್ ಮತ್ತು ಸ್ಮಾಲ್ ಇದು arch, sorry curves, simple design. Middle filling ಮತ್ತು ಈ ಗ್ಯಾಪು ಫಿಲ್ಲಿಂಗ್ ಮಾಡಿದರೆ ಆಯಿತು. ಇಲ್ಲಿ ಹ್ಯಾಂಗಿಂಗ್ಸಲ್ಲಿ ಲೀವ್ಸ್, ಸ್ಮಾಲ್ ಲೀವ್ಸ್ ಕೊಟ್ಟಿದ್ದೇನೆ. ಲೀವ್ಸ್ ಕ್ಲಾಸಸ್ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಚಾನಲ್ಗೆ ಹೋಗಿ ನೋಡ್ಬೋದು. ಇದು ಶೇಪ್ಸ್, ಶ್ರೀ ಶೇಪ್ಸ್. ನಾನು ಶೇಪ್ಸ್ ಕ್ಲಾಸಸ್ ಇನ್ನೂ ಮಾಡಿಲ್ಲ, ಮುಂದಿನ ತರಗತಿಯಲ್ಲಿ ಹೇಳಿಕೊಡ್ತೇನೆ. ಇನ್ಸೈಡಲ್ಲಿ ಫಿಲ್ಲಿಂಗ್ ಮಾಡ್ತಾ ಇದ್ದೇನೆ. ಸ್ಮಾಲ್ ಲೀವ್ಸ್ ಮತ್ತು ಡಾಟ್ಸ್ ಕೊಟ್ಟಿದ್ದೇನೆ. ಸ್ಪೈರಲ್ ಮತ್ತು ಹಂಪ್ಸ್. ಮತ್ತು ಸ್ಮಾಲ್ ಪೆಟಲ್ಸ್, ಫ್ಲವರ್ಸ್ ಕ್ಲಾಸಸ್ ಇದೆಲ್ಲ ಹೇಳಿಕೊಟ್ಟಿದ್ದೇನೆ ನಾನು. ಈ ಥರ ಲೈನ್ಸ್ ಕೊಟ್ಟು ಮಿಡಲಲ್ಲಿ ಈ ಥರ ಸ್ಮಾಲ್ ಡಿಸೈನ್ಸ್ ಕೊಟ್ಟು ಫಿಲ್ಲಿಂಗ್ ಮಾಡ್ಬೋದು. ಮಿಡಲ್ ಮಾತ್ರ ಫಿಲ್ಲಿಂಗ್ ಕೂಡ ಮಾಡ್ಬೋದು, ಅಥವಾ ಫುಲ್ ಇದನ್ನು ಕೂಡ ಕಂಪ್ಲೀಟಾಗಿ ಫಿಲ್ಲಿಂಗ್ ವರ್ಕ್ ಮಾಡ್ಬೋದು. ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದಷ್ಟೇ ಅಲ್ಲದೆ ಬೇರೆ ಬೇರೆ ಫ್ಲವರ್ಸ್ ಕೂಡ ಕೊಡ್ಬೋದು. ಬೇರೆ ಬೇರೆ ಫ್ಲವರ್ಸಲ್ಲಿ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಇದು ಬೋ ಶೇಪಲ್ಲಿ ಬೇಬಿ ಶವರ್ಗೆಲ್ಲ ಈ ಡಿಸೈನ್ನ ಆ್ಯಡ್ ಮಾಡ್ಬೋದು. ಸೀಮಂತದ್ದು ಡಿಸೈನ್ಸ್ಗೆಲ್ಲ. ಇದು ಸ್ಮಾಲ್ ಬರ್ಡ್ ಫಿಲ್ ಮಾಡ್ತಾ ಇದ್ದೇನೆ ಕಂಪ್ಲೀಟಾಗಿ.
ಕೆಳಗಡೆ ಸ್ಮಾಲ್ ಜುಮ್ಕ ಕೊಡ್ತಾ ಇದ್ದೇನೆ. ಬೇಬಿ ಎಲಿಫೆಂಟ್, ಎಲಿಫೆಂಟ್ಸ್ ಕ್ಲಾಸಸ್ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ, ಮುಂದಿನ ತರಗತಿಯಲ್ಲಿ ಮಾಡ್ತೇನೆ. ಈಗ ಹಾಗೆ ಒಂದು ಸಲ ಬಿಡಿಸಿ ತೋರಿಸ್ತಾ ಇದ್ದೇನೆ. ಹಮ್ಸ್ ಕೊಟ್ಟು ಡಾಟ್ಸ್ ಕೊಟ್ಟಿದ್ದೇನೆ. ಒಂದು ಸಲ ಔಟ್ಲೈನ್ ತಿಕ್ ಮಾಡ್ಕೊಳ್ತಾ ಇದ್ದೇನೆ. ಸ್ಪೈರಲ್, ಅಗೇನ್ ಒಂದು ಸರ್ಕಲ್ ಕೊಟ್ಟಿದ್ದೇನೆ ಮತ್ತು ಹಮ್ಸ್. ಸ್ವಲ್ಪ ದೊಡ್ಡ ಹಮ್ಸ್, ಪೆಟಲ್ಸ್ ಟೈಪು ಲೈನ್ಸ್ ಕೊಟ್ಟು ಇಲ್ಲಿ ಸ್ಮಾಲ್ ಸ್ಪೈರಲ್ ಮತ್ತು ಸ್ಮಾಲ್ ಹಮ್ಸ್ ಕೊಟ್ಟಿದ್ದೇನೆ. ಅದಕ್ಕೆ ಸ್ಮಾಲ್ ಲೀವ್ಸ್. ಅಗೇನ್ ಇಲ್ಲಿ ಕೂಡ ಅಷ್ಟೇ ಡಾಟ್ ಕೊಟ್ಟು ಸರ್ಕಲ್ ಮತ್ತು small spiral, sorry humps, small leaves ಕೊಟ್ಟಿದ್ದೇನೆ. ಇಲ್ಲಿ ಡಾಟ್ಸ್ ಕೊಟ್ಟು ಡ್ರ್ಯಾಗ್ ಮಾಡಿದ್ದೇನೆ ಅಷ್ಟೇ. ಕೆಳಗಡೆ ಕೂಡ ಡಾಟ್ಸ್ ಕೊಡ್ಬೋದು, ನಾನು ಹಾಗೆ ಬಿಟ್ಟಿದ್ದೇನೆ. ಪಿಕಾಕ್ ಕ್ಲಾಸ್ ಕೂಡ ನಾನು ಮುಂದಿನ ತರಗತಿಯಲ್ಲಿ ಡಿಟೇಲ್ಡಾಗಿ ಹೇಳಿಕೊಡ್ತೇನೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಪಿಕಾಕ್ಸ್ ಎಲ್ಲ ಹೇಳಿಕೊಡ್ತೇನೆ. ಹಮ್ಸ್ ಲೈನ್ಸ್ ಮತ್ತು ಹಮ್ಸ್ ಜ್ಯುವೆಲ್ಲರಿಯಾಗಿ ಯೂಸ್ ಮಾಡಿದ್ದೇನೆ. ಸ್ಮಾಲ್ jumkas. ಮತ್ತು ಈ ಖಾಲಿ ಜಾಗವನ್ನು ಫಿಲ್ ಮಾಡಿಕೊಳ್ತಾ ಇದ್ದೇನೆ. ರ್ಯಾಂಡಮ್ ಆಗಿ ಲೈನ್ ಹಾಕಿದ್ದೇನೆ, ಜಸ್ಟ್ ಬೋ ಹಾಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಸ್ಮಾಲ್ ಸ್ಮಾಲ್ jumkas ಬೆಲ್ ಶೇಪಲ್ಲಿ ಸ್ವಲ್ಪ ಅಗಾಲಕ್ಕೆ ತಗೊಂಡಿದ್ದೇನೆ, ಚೆನ್ನಾಗಿ ಕಾಣಿಸುತ್ತೆ. ಡಬಲ್ ಲೈನ್ ಕೊಟ್ಟು ಡಾಟ್ಸ್ ಹ್ಯಾಂಗಿಂಗ್ಗೆ ಡಾಟ್ಸ್ ಕೊಟ್ಟಿದ್ದೇನೆ, ಡಾಟ್ಸ್ ಚೆನ್ನಾಗಿ ಕಾಣಿಸ್ತದೆ. ಸ್ಮಾಲ್ ಲೀವ್ಸ್ ಕೊಟ್ಟಿದ್ದೇನೆ, 3 ಲೀವ್ಸ್. ಹಾಗೆ ಫಿಲ್ಲಿಂಗ್ ಕೂಡ ಮಾಡ್ಬೋದು, ವರ್ಕ್ ಕೂಡ ಓಕೆ. ಸ್ವಲ್ಪ ದೊಡ್ಡದಾಗಿ ಬಿಡಿಸಿದರೆ ಫ್ಲವರ್ ಏನಾದರೂ ಬಿಡಿಸ್ಬೋದು ಗ್ಯಾಪ್ ಇದ್ದರೆ. ಹಂಸ ಔಟ್ಲೈನ್ ತಿಕ್ ಮಾಡ್ತಾ ಇದ್ದೇನೆ. Thank you friends. Video ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.